Yakshadhruva Patla foundation trust Mangaluru ವತಿಯಿಂದ ಅಡ್ಯಾರ್ನ ಅಡ್ಯಾರ್ ಗಾರ್ಡನ್ನಲ್ಲಿ ರವಿವಾರ ಯಕ್ಷಧ್ರುವ ಪಟ್ಲ ಸಂಭ್ರಮ ಎರಡು ಸಾವಿರದ ಇಪ್ಪತ್ತ ನಾಲ್ಕು ವಿಜೃಂಭಣೆಯಿಂದ ನಡೆಯಿತು. ಸಮಾರಂಭದಲ್ಲಿ ಪಾಲ್ಗೊಳ್ಳಲು ಕಿಚ್ಚ Sudeep ಬರುತ್ತಿರುವಾಗ ಕರತಾಡನ ಮುಗಿಲು ಮುಟ್ಟಿತ್ತು.
ಸ್ವಾಗತ. ನಮ್ಮ ಫೌಂಡೇಶನ್ ಮೇಲಿನ ಅಭಿಮಾನದಿಂದ ಕಲಾವಿದರಿಗೆ ಮಾಡುವ ಸೇವೆಯನ್ನು ಗಮನಿಸಿ ಅವರ ಇಡೀ ಸಮಯವನ್ನು ನಮಗೋಸ್ಕರ ಅವರು ನಮಗೆ ಕೊಟ್ಟಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಎಲ್ಲ ಕೋರೋಣ. ದಯವಿಟ್ಟು ಅವರನ್ನು ನಮ್ಮ ಫೌಂಡೇಶನ್ನ ವಾಲಂಟಿಯರ್ಸ್ಗಳು ಒಳಗೆ ಅವರನ್ನು ಕರ್ಕೊಂಡು ಬನ್ನಿ.
ನಾವೆಲ್ಲರೂ ನಿರೀಕ್ಷೆಯಿಂದ ಕಾಯ್ತಾ ಇರುವಂತಹ ನಮ್ಮ ನೆಚ್ಚಿನ ಅಭಿನಯ ಚಕ್ರವರ್ತಿ ಕಿಚ್ಚ Sudeep. ಕಿಚ್ಚ Sudeep ಅವರು ವೇದಿಕೆಗೆ ಬಂದಾಯ್ತು. ಚಪ್ಪಾಳೆ ಸದ್ದನ್ನ ಈಗ ಅವರು ಕಾಣ್ತಾರೆ. ಹಾಗಾಗಿ ನಿಮ್ಮ ಪ್ರೀತಿಯನ್ನ ಕಿಚ್ಚನಿಗೆ ತೋರಿಸುವಂತಹ ಸಂದರ್ಭ. ನನ್ನ ಮೂರು ಎರಡು ಒಂದು ಕೌಂಟ್ ಅನ್ನ ಆಧಾರದ ಮೇರೆಗೆ ತ್ರೀ ಟೂ ಒನ್.
ಕಿಚ್ಚ Sudeep ಈ ಸಂದರ್ಭ ಮಾತನಾಡಿ, ತುಳುನಾಡಿನ ಜನ ಸ್ವಾಭಿಮಾನಿಗಳು, ಸುಲಭವಾಗಿ ಯಾರನ್ನು ಇಷ್ಟಪಡುವುದಿಲ್ಲ. ಹಾಗಿರುವಾಗ ನಿಮ್ಮ ಮನಸ್ಸಿನಲ್ಲಿ ನನಗೊಂದು ಚಿಕ್ಕ ಜಾಗ ಕೊಟ್ಟಿದ್ದೀರಿ, ಇಷ್ಟು ದೊಡ್ಡ ಸಾಧಕರು ಕಲಾವಿದರಿದ್ದೀರಿ, ನಿಮ್ಮ ಮಧ್ಯೆ ನನ್ನನ್ನು ಕರೆಸಿಕೊಂಡಿರುವುದೇ ನನಗೆ ಖುಷಿ ಮತ್ತು ಹೆಮ್ಮೆ ಎಂದರು. ನನ್ನ ತಂದೆಗೆ ನನ್ನ ತಾಯಿ ಸಿಕ್ಕಿದ್ದು ಈ ಊರಲ್ಲೇ, ಹಾಗಾಗಿ ಅಮ್ಮನಿಗೆ ಒಳ್ಳೆಯ ತುಳು ಬರುತ್ತದೆ. ಬದುಕಿನಲ್ಲಿ ಕೇವಲ ದುಡಿದು ತಿನ್ನೋದಷ್ಟೇ ಅಲ್ಲ, ಇತರರಿಗೆ ನೆರವಾಗುವುದಕ್ಕೆ ದೊಡ್ಡ ಮನಸ್ಸು ಬೇಕು. ಎಂಟು ವರ್ಷದಲ್ಲಿ ಹನ್ನೊಂದು ಬಿಂದು ಐದು ಕೋಟಿ ರೂಪಾಯಿ ನೆರವು ಅಂದರೆ ಅದು ಬಹಳ ದೊಡ್ಡದು ಎಂದರು Sudeep. ಪಟ್ಲ ಫೌಂಡೇಶನ್ ಆಲದ ಮರದಂತೆ ಬೆಳೆದು ನಿಲ್ಲಲಿ ಎಂದು ಶುಭ ಹಾರೈಸಿದರು.
ಕಾಮಿತ ವರದ ಮುಕುಂದ ಜನಾರ್ದನ ಕೃಷ್ಣಾಚ್ಯುತ ಗೋವಿಂದ ಹರಿ, ಕೃಷ್ಣಾಚ್ಯುತ ಗೋವಿಂದ ಹರಿ, ಕೃಷ್ಣಾಚ್ಯುತ ಗೋವಿಂದ ಹರಿ, ಕೃಷ್ಣಾಚ್ಯುತ ಗೋವಿಂದ ಹರಿ, ವಂದನಂ ಹರೆ ಗೋಪಕಂದ ಮುರಾರೇ, ಅಭಿವಂದನಂ ಹರೆ ಗೋಪಕಂದ ಮುರಾರೇ. ಮಂದಸ್ಮಿತ ವದನ ಮೃದು ವಚನ ಸುಧ ಸಿಂಚನ ಕರ ವಂದನಂ ಹರೆ ಗೋಪಕಂದ ಮುರಾರೇ, ಅಭಿವಂದನಂ ಹರೆ ಗೋಪಕಂದ ಮುರಾರೇ. ಆ ಆ ಆ.
ಯಕ್ಷಗಾನ ಪ್ರದರ್ಶನ ನೋಡ್ತಾ ಇದ್ರು. ಕಿಚ್ಚ Sudeep ಅವರು ನಮ್ಮವರು ಅಂತೇಳಿ ಅತ್ಯಂತ ಸಂಭ್ರಮ ನಾವು ಹೇಳ್ಕೊಳ್ಳುವಂತಹ ಕ್ಷಣ. ಯಾಕಂದ್ರೆ ತುಳುನಾಡಿನ ತುಳುವ ಅಂತ ಹೇಳಿ ಕಿಚ್ಚ Sudeep ಅನ್ನ ಪ್ರೀತಿಯಿಂದ ನಾವು ಇವತ್ತು ಹೇಳಬಹುದು. ಅಂತಹ ನೆಚ್ಚಿನ ನಟ ನಮ್ಮ ತುಳುನಾಡಿಗೆ ಬಂದ ಕಾರಣ ತುಳುವ ಮಗನಿಗೆ ಗೌರವವನ್ನ ಸಮರ್ಪಿಸಬೇಕಾಗಿರೋದು ನಮ್ಮ ಕರ್ತವ್ಯ. ಪ್ರೀತಿಯಿಂದ ಸ್ವೀಕರಿಸ್ತೀರಿ ಅನ್ನುವಂತ ನುಡಿಮುತ್ತುಗಳನ್ನು ಅರ್ಪಿಸ್ತಾ ಈ ಕಷ್ಟದ ಕೆಲಸವನ್ನ ನಮಗೆ ಸಮರ್ಪಿಸಿರೋ ಕಾರಣ ಇದನ್ನ ಮಾಡಬೇಕಾಗಿರೋ ನಮ್ಮ ಜವಾಬ್ದಾರಿ. ತುಳುನಾಡಿನ ತುಳುವರು ಇದನ್ನು ಒಪ್ಪಿ ಚಪ್ಪಾಳೆ ಸಮ್ಮತಿಯನ್ನ ಕೊಡ್ತೀರಿ ಅನ್ನುವಂಥದ್ದು ನಮ್ಗೆ ಗೊತ್ತೇ ಇದೆ. ಇದು Sudeep ಅಣ್ಣನಿಗೆ ಮಾಡುವಂತಹ ಗೌರವ ಅಂತ ಹೇಳೋಕ್ಕಿಂತ ಜಾಸ್ತಿ ನಮ್ಮ ತುಳುನಾಡಿನೊಬ್ಬ ಹೆಮ್ಮೆಯ ತುಳುವನಿಗೆ ಮಾಡುವಂತಹ ಸನ್ಮಾನ ಅಂತ ಹೇಳಿಕ್ಕೆ ನಾನು ಇಚ್ಛಿಸ್ತೀನಿ. ಸಾವಿರ ಕಣ್ಣುಗಳು ಒಟ್ಟಾಗಿ ನಿಮ್ಮ ಮೊಬೈಲ್ನ ಫ್ಲಾಶ್ ಆನ್ ನ ಜೊತೆಗೆ ವೇದಿಕೆಯ ಪೀಠವನ್ನ ಅಲಂಕರಿಸುವಂತಹ ನಮ್ಮ ನೆಚ್ಚಿನ ಅಭಿನಯ ಚಕ್ರವರ್ತಿಗೆ ಮಾಡೋಣ ಪ್ರೀತಿಯ ಸಮ್ಮಾನ, ಸನ್ಮಾನ, ಗೌರವ ಕಿಚ್ಚ Sudeep. ತುಳುನಾಡಿನ ತುಳುವನ ಮನಸ್ಸು ಬಂಗಾರದ ಉಡಲು ಪನ್ಪಿನಕ್ಕೆ ಸಾಕ್ಷಿ ವೇದಿಕೆ ನಮ್ಮ ತೂತ. ಸಾಧನೆ ಮಲ್ತಿನಂಚಿನ ಸಾಧಕೆ ದೇವೇರ್ ಕೊಡ್ತಿನ ರಡ್ಡು ಕೈಟ್ ಕಾರಣ ವೈಪಂದೆ ಆ ರಡ್ಡು ಕೈಟ್ ತಾಟಿನ ಬೊಟ್ಟುವೆಗೆ ಆಯನ ಪುಗೇರ್ನ ಕೊಟ್ಟುದು ಆಯಗ ಪ್ರಶಂಸೆ ಕೊರ್ಪೆಗೆ ಜಿಂಜಿ ಮನಸ್ಸದ ಆಶೀರ್ವಾದ ಕೊರ್ಪುನವರು ತುಳುವೆ ಮಾತ್ರ. ನಮ್ಮ ನೆಚ್ಚಿನ Sudeepನ್ನ ಬೆನ್ನನ್ನ ತಟ್ಟಿ ಪ್ರೋತ್ಸಾಹಿಸ್ತಾರೆ, ಆಶೀರ್ವಾದದ ನುಡಿಮುತ್ತುಗಳನ್ನ ಕೊಡ್ತಾರೆ. ಮುಸ್ಸಂಜೆಯ ಈ ವೇಳೆಯಲ್ಲಿ ಮುಸ್ಸಂಜೆಯ ಮಾತನ್ನ ಕೇಳುವಂತಹ ಸಂದರ್ಭ Sudeepನ್ನ ಬೇಸ್ ವಾಯ್ಸ್ ಅಲ್ಲಿ ಬಂದು ಎಲ್ರಿಗೂ ನಮಸ್ಕಾರ ಅಂತ ಹೇಳೋದನ್ನ ಕೇಳೋದಕ್ಕಾಗಿ ನಮ್ಮ ಕಿವಿಗಳು ಕಾತರದಿಂದ ಕಾಯ್ತಾ ಇದೆ. ಹಾಗಾದ್ರೆ ಬನ್ನಿ, Sudeepನ್ನ ಮಾತಿಗಾಗಿ ವೇದಿಕೆ ಅಂತ ಹೇಳ್ತಾ ಚಪ್ಪಾಳೆಯೊಂದಿಗೆ ಮಾತಿನ ಮಂಟಪಕ್ಕೆ ಸ್ವಾಗತಿಸೋಣ.
ಸುಮಾರು ಒಂದು ಇಪ್ಪತ್ತೆರಡು ವರ್ಷದ ಸ್ನೇಹಿತರು ನನಗೆ ಪ್ರವೀಣ್ ಶೆಟ್ಟರು. ಅವ್ರು ಸಿಕ್ಕಿದಾಗೆಲ್ಲ ನಮಗೆ ದುಬೈಲಿ ಸಿಗ್ತಾ ಇದ್ರು. ಸೊ ನಮಗೆ ತುಳು ಹೇಳೇ ಕೊಟ್ಟಿಲ್ಲ ಅವರು. ಪ್ರತಿ ಸಾರಿ ಇತ್ತೀಚಿನ ದಿನಗಳಲ್ಲಿ ನಮ್ಮ ಯಾವಾಗಲೂ ಮಂಗಳೂರಿನ ಬಂದು ಹೋಗ್ತಾ ಇದ್ವಿ. ಬಟ್ ಆದರೆ ಇತ್ತೀಚೆಗೆ ನಮ್ಮ ಕನ್ನಡ ಚಿತ್ರರಂಗಕ್ಕೆ ನಿಮ್ಮವ್ರು ತುಂಬ ಜನ ಬಂದ್ಬಿಟ್ಟು ಕನ್ನಡ ಯಾವುದು ತುಳು ಯಾವುದು ಅಂತ ಗೊತ್ತಾಗ್ತಾ ಇಲ್ಲ. ಈಗ ಖುಷಿಯಾಗೋದು ಕನ್ನಡ ಚಿತ್ರರಂಗದಲ್ಲಿ ಎಲ್ಲೋ ಒಂದು ಕಡೆ ನಾವಿಲ್ಲಿ ಬಂದಾಗೆಲ್ಲ ಒಂದು Mangalore, Mangalore, ಉಡುಪಿ ತುಳು ಚಿತ್ರರಂಗ ಅಂತ ಕೇಳ್ಪಡ್ತಾ ಇದ್ವಿ. ಬಟ್ ಇವಾಗ ಅದು ಅಲ್ಲಿಗೆ ಬಂದು ಅಲ್ಲೂ ಕೂಡ ಎಲ್ಲದು ನಮ್ಮದು ಅಂತ ಹೇಳ್ತಾರೋ ನಿಮ್ಮಗಳಿಗೆ, ನಿಮ್ಮ ಕಲೆಗೆ ನಾನು ಇಲ್ಲಿ ನಿಂತ್ಕೊಂಡು ಅಭಿನಂದಿಸ್ತೀನಿ. ವೇದಿಕೆ ಮೇಲೆ ಅಷ್ಟು ಚೆನ್ನಾಗಿ ನೃತ್ಯ ಮಾಡಿದಂಥ ಎಲ್ಲ ಕಲಾವಿದರಿಗೂ ನಮಗೋಸ್ಕರ ಮಾಡಿದ್ದಕ್ಕೆ ಧನ್ಯವಾದಗಳನ್ನ ಹೇಳ್ತಾ, ಇಬ್ಬರು ಲಾಸ್ಟಲ್ಲಿ ಬಂದರು, ತಿರುಗಿದ್ರು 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 ತಿರುಗಿದ್ರು. ಶೆಟ್ರೆ, ನಾವೇನಾದ್ರು ಎರಡು ರೌಂಡ್ ಹತ್ರ ಹೊಡೆದ್ರೆ ನಿಲ್ಲೋದೇ ಇಲ್ಲ ಲೈಫಲ್ಲಿ ಆಮೇಲೆ ಅಲ್ಲ. ಅದು ಗೊತ್ತಿಲ್ಲ ಅದು ಯಾವ ಥರದ್ದು. ಸೊ ಆ ಥರ ಕಲೆ ನಿಮ್ಮಲ್ಲಿ ಮಾತ್ರ ಇರೋದು, ಅದನ್ನ ಓಪನ್ ಆಗಿ ಹೇಳ್ತೀನಿ ನಾನು. ಆ್ಯಂಡ್ ಅಷ್ಟು ಸುತ್ತದ ಮೇಲೇನು ಬ್ಯಾಲೆನ್ಸ್ ಆಗಿದ್ರಲ್ಲ ಶೆಟ್ರೆ, ನೀವು ಎರಡು ಗ್ಲಾಸಲ್ಲಿ ಬಿದ್ದೋಗ್ತೀರಾ. ಕಲೆ ಅನ್ನೋದೇನಿದೆ, ನಾವು ನಮ್ಮಲ್ಲಿ ಏನಿದೆ, ನಾವು ಚಿತ್ರರಂಗದಲ್ಲಿ ಇರ್ಬೇಕಾದ್ರೆ ಅಭಿನಯ ಚಕ್ರವರ್ತಿ ಅಂತ ಕರಿತೀರಿ, ಬಾದ್ಶಾ ಕರಿತೀರಿ. ಬಟ್ ಒಂದು ಮಾತು ಸತ್ಯ ಹೇಳ್ತೀನಿ, ನಾವು ಸ್ವಲ್ಪ ಹೊರನೋಟಕ್ಕೆ ಹೋಗಿ ಪ್ರತಿಯೊಂದು ಕಡೆ ಹೋದಾಗಲೇ ಗೊತ್ತಾಗೋದು ನಾವಿನ್ನೂ ಎಷ್ಟು ಚಿಕ್ಕವರು ಅಂದ್ಬಿಟ್ಟು. ಆ ಕಲೆ ಮುಂದೆ ನಾವು ಅದೃಷ್ಟಶಾಲಿಗಳು, ನಮಗೊಂದು ಸ್ಥಾನ ಸಿಕ್ತು ಚಿತ್ರರಂಗದಲ್ಲಿ, ಒಂದೇನೋ ಹೆಸರು ಮಾಡಿದ್ವಿ. ಬಟ್ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಈ ಕಲಾವಿದರ ಮುಂದೆ ನಾವು ಬಹಳ ಚಿಕ್ಕವರು. ಅದೃಷ್ಟ ಚೆನ್ನಾಗಿತ್ತು ಅಷ್ಟೇ. ಕರೆದಿದ್ದಕ್ಕೆ thanks ಹೇಳ್ತಾ ಈಗ ಅಲ್ಲಿ ವೇದಿಕೆ ಮೇಲೆ ಕೂತ್ಕೊಂಡು ಈ ಪುಸ್ತಕ ನೋಡ್ತಾ ಇದ್ದೆ. ಸ್ವಲ್ಪ ಗೊತ್ತಿತ್ತು ನನಗೆ, ಮನೆಗೆ ಬಂದಾಗ ಹೇಳಿದ್ರು, ಇಲ್ಲ ನನ್ನ ಸ್ನೇಹಿತರು ಮಿಕ್ಕಿದವ್ರು ಇಲ್ಲಿ ಬಂದಾಗ ಹೇಳ್ತಾ ಇದ್ರು. ಎಷ್ಟು ಅದ್ಭುತವಾಗಿದೆ ನೋಡಿ ಈ ಬುಕ್ಲೆಟ್.
ಎಷ್ಟು ಸಾಧನೆಗಳು, ಇದಕ್ಕೆ ಬಹಳ ದೊಡ್ಡ ಮನಸ್ಸು ಬೇಕು. ಹಾಗೇನೆ ಇಲ್ಲಿ ಒಳಗಡೆ ಹೋಗ್ತಾ ಇದ್ರೆ ಡೊನೇಟ್ ಮಾಡಿರೋ ಒಂದು ಫೋಟೋಗಳು ಹಾಕಿದ್ದಾರೆ. ಜೀವನದಲ್ಲಿ ಬರೀ ದುಡಿಯೋದು ಮಾತ್ರ ಅಲ್ಲ, ಇದಿಷ್ಟು ಮಾಡಬೇಕಾದದ್ದನ್ನ ತಾವೆಲ್ಲರೂ ಮಾಡಿದ್ರಿ. Great sir, I have no words. ಎಂಟು ವರ್ಷದಲ್ಲಿ ಹನ್ನೊಂದೂವರೆ ಕೋಟಿ ವರ್ತ್ ಪ್ರಾಜೆಕ್ಟ್ಸ್ ಅಂದರೆ this is very huge. ಪ್ರತಿಯೊಂದಕ್ಕೂ ಒಂದು ಸೋಷಿಯಲ್ ವರ್ಕ್. ನಾನಿಲ್ಲಿ ಬರಬೇಕಾದ್ರೆ ಒಂದು ಕಾರ್ಯಕ್ರಮ ಅಂತ ಹೇಳಿದ್ರು. ಅಫ್ಕೋರ್ಸ್ ಇಲ್ಲಿನ ಸ್ನೇಹಿತರು ಕರೆದ್ಮೇಲೆ ಹಿಂದೆ ಮುಂದೆ ನಾನು ನೋಡಿಲ್ಲ, ಬರ್ತೀನಿ. ಬಟ್ ಬರ್ತಾ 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 ಒಳಗಡೆ ಗೇಟ್ ಎಂಟರ್ ಆದೆ. ಗೇಟ್ ಎಂಟರ್ ಆದ್ಮೇಲೆ ಕಾರ್ಗಳನ್ನ ನೋಡಿದೆ. ಕಾರ್ಗಳನ್ನ ನೋಡ್ತಾ ನೋಡ್ತಾ ಜನಗಳನ್ನ ನೋಡಿದೆ. ಫಸ್ಟಿಗೆ ಅಲ್ಲಿ ಖಾಲಿ ಒಂದು ಚೇರ್ಗಳ್ದಿತ್ತು. ಏನಪ್ಪ ಜನನೇ ಇಲ್ವಾ ಅನ್ಕೊಂಬಿಟ್ಟೆ ಫಸ್ಟು. ಸೈಲೆಂಟಾಗಿ ಇದು ಅಭ್ಯಾಸ ಆಗಿದೆ ನಮಗೂ, ಖಾಲಿ ಥಿಯೇಟರ್ಗಳು ನೋಡೇ ಬೆಳ್ಕೊಂಬಂದಿದ್ದು ನಾವು. ಬರ್ತಾ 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 ಸ್ವಲ್ಪ ಸೌಂಡ್ಗಳು ಸ್ಟಾರ್ಟ್ ಆಯಿತು. ಆಮೇಲೆ ಬಂದೆ, ಒಳಗೆ ಬಂದೆ, ನಿಮ್ಮನ್ನು ನೋಡಿದೆ. ಅಯ್ಯೋ ಇಷ್ಟೊಂದು ಜನ ಅನ್ನೋಷ್ಟರೊಳಗೆ ವೇದಿಕೆ ನೋಡಿದೆ. ಸಿ ವೇದಿಕೆ ಮೇಲೆ ಇಷ್ಟು ಜನ ಕೂತಿದ್ದಾರಂದ್ರೆ ಅಂಥದ್ರಲ್ಲೂ ಬಹಳ ಸಾಧಕರು, ಬಹಳ ದೊಡ್ಡ ವ್ಯಕ್ತಿಗಳು, ಜೀವನದಲ್ಲಿ ಏನೇನೋ ಮಾಡಿರೋರು, ಇವರೆಲ್ಲ ವೇದಿಕೆಯಲ್ಲಿ ಸೇರಿಸಿದಾರಂದ್ರೆ ಎಂಥ ತೂಕವಾದಂಥ ವೇದಿಕೆ ಇದು. ಆ ವೇದಿಕೆಯಲ್ಲಿ ನನ್ನನ್ನು ಕರೆಸಿ ತಾವೆಲ್ಲ ಕೂರಿಸಿ ಪ್ರೀತಿ ತೋರಿಸಿದ್ದೆ ಬಹಳ ದೊಡ್ಡದು. ಅದ್ರ ಮೇಲೆ ನನಗೆ ಯಾವ ಸನ್ಮಾನ ಬೇಡಿ. ತುಂಬ ಧನ್ಯವಾದ ನನ್ನ ಇಲ್ಲಿ ಕರೆಸಿದ್ದಕ್ಕೆ. ಎಲ್ಲೋ ಒಂದು ಕಡೆ ಬರೀ ನಾವು ನಮ್ಮ ಚಿತ್ರರಂಗ, ನಮ್ಮ ಕಲೆ, ನಮ್ಮ ಹೋರಾಟದಲ್ಲಿರ್ಬೇಕಾದ್ರೆ ಇದನ್ನೆಲ್ಲ ನೋಡೋದಕ್ಕೆ ಬಹಳ ಖುಷಿಯಾಗುತ್ತೆ. ಎಷ್ಟು ಚಂದ ನಮ್ಮ ಊರು ಅಂತ ಅನ್ಸುತ್ತೆ ನಮಗೆ. ಆ ಪ್ರೀತಿ ತೋರಿಸಿದ್ದಕ್ಕೆ, ಇಲ್ಲಿ ಕರೆಸಿದ್ದಕ್ಕೆ ಪ್ರತಿಯೊಬ್ಬರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ತಾ, ಪಟ್ಲ ಫೌಂಡೇಶನ್ ಇನ್ನಷ್ಟು ದೊಡ್ಡದ ಮಟ್ಟಿಗೆ ಬೆಳೀಲಿ, ಇನ್ನೂ ತುಂಬ ಜನಕ್ಕೆ ಒಂದು ಆಲದ ಮರವಾಗಿ ಆಲ್ರೆಡಿ ನಿಂತಿದ್ದೆ, ಇನ್ನೂ ದೊಡ್ಡದಾಗಿ ಬೆಳೀಲಿ ಅಂತ ಹೇಳ್ತಾ ಕರೆಸಿದ್ದಕ್ಕೆ thank you. ಪ್ರತಿಯೊಬ್ಬರಿಗೂ ಮತ್ತೊಮ್ಮೆ thank you ಹೇಳ್ತಾ, ಪಟ್ಲ ಅವರೇ ಎಲ್ಲಿದ್ದೀರಿ? ಬನ್ನಿ. ಇವರು ನಮ್ಮ ಮನೆಗೆ ಬಂದಾಗ ಭಾಳ ಒಂದು ಸಿಂಪಲ್ ಆಗಿ ಒಂದು ಕುರ್ತಾ ಹಾಕೊಂಡ್ಬಂದರು. ನಮ್ಮ ಆದರ್ಶ್ ಶೆಟ್ಟಿ ಕರ್ಕೊಂಬಂದರು. ಕರ್ಕೊಂಬಂದ್ಬಿಟ್ಟು ನಮ್ಮ ಆದರ್ಶ್ ಶೆಟ್ಟಿಗೆ ಎಲ್ಲಿದ್ದೀರಾ? ಇವರಿಗೆ ಸ್ವಲ್ಪ ನಮ್ಮ ಪ್ರಧಾನಮಂತ್ರಿಯವ್ರ ಥರ ಡ್ರೆಸ್ ಮಾಡೋ ಹುಚ್ಚು, ಅವ್ರ ಥರ ಆಗ್ಬೇಕು ಅಂತ ಏನೋ ಕನ್ಸಿರ್ಬೇಕನ್ನೋ ಗೊತ್ತಿಲ್ಲ, ಹೋದಲ್ಲೆಲ್ಲ ಹೀಗೆ ಇರ್ತಾರೆ. ಇವ್ರೊಟ್ಟಿಗೆ ಇವ್ರು ಬಂದಾಗ ನಾನು ಬಹುಶಃ ಯಾರೋ ಫ್ರೆಂಡ್ ಇರಬೇಕು ಅಂತ ಅನ್ಕೊಂಡ್ರು. ಆಮೇಲೆ ಅಲ್ಲಿ ಕೂತ ಮೇಲೆ ಇವ್ರ ಕೆಲಸಗಳನ್ನ ಹೇಳ್ತಾ ಇದ್ರು, ಹೇಳ್ತಾ ಇದ್ರು, ಹೇಳ್ತಾ ಇದ್ರು. ಸಡನ್ ನನಗೆ ಅನ್ಸಿದ್ದು, ನೀನ್ ಯಾಕೆ ಇಷ್ಟೊಂದು ಬಟ್ಟೆ ಹಾಕೊಂಡಿದ್ದೀರಾ, ಅವ್ರು ಹಾಕೊಬೇಕಲ್ವಾ?
ಆ ವ್ಯಕ್ತಿ ಬಗ್ಗೆ ಏನಕ್ಕೆ ಹೇಳಿದೆ ಅಂದ್ರೆ, ಎಷ್ಟು ಸಿಂಪಲ್ ಆಗಿ ಬಂದಿದ್ರು. ಆಮೇಲೆ ಅವ್ರ ಸಾಧನೆಗಳು ಹೇಳ್ತಾ, ಅವ್ರ ಕೆಲಸಗಳನ್ನ ಹೇಳ್ತಾ ಹೇಳ್ತಾ ನನಗೆ ಸಡನ್ ಆಗಿ ನೋಡಿ ಐವತ್ತು ಕೆ ಜಿ ಇಲ್ಲ ಏನು, ನೋಡಕ್ಕೆ ಸಿಂಪಲ್ ಆಗಿ ಮನೆಯಿಂದ ಬಂದು ಒಂದು ಉದ್ಯಮಿ ಕೆಲ್ಸಕ್ಕೆ ಹೋಗಿ ಬರೋರ್ ತರ ಇದ್ದಾರೆ. ಆಮೇಲೆ ನೋಡ್ತಾ ನೋಡ್ತಾ ಆ ಪುಸ್ತಕ ಓಪನ್ ಮಾಡಿದೆ, ಎಂಥ ಪುಸ್ತಕ ರೀ ಇದು, ಅದ್ಭುತವಾದಂಥ ಒಂದು ಬುಕ್ ಇದು. ಇವತ್ತಿಗೆ ಇಷ್ಟೊಂದು ದೊಡ್ಡ ಮನಸ್ಸಿರುವಂಥ ಸಾಧಕರ ಮುಂದೆ ನಾವು ನಿಂತ್ಕೊಳ್ಳೋದಕ್ಕೆ ಹೆಮ್ಮೆ ಪಡ್ತೀನಿ. ನಿಮ್ಮೆಲ್ಲರೊಟ್ಟಿಗೆ ಕೂತ್ಕೊಳ್ಳೋದಕ್ಕೆ ಹೆಮ್ಮೆ ಪಡ್ತೀನಿ. ಕರ್ಸೋದಕ್ಕೆ thank you ಹೇಳ್ತಾ, ಲವ್ you all.